ನಮ್ಮ ಶಾಲೆ ಹೆಸರು ಬಂದು ಶ್ರೀ ದುರ್ಗಾ ಪರಮೇಶ್ವರಿ ನೃತ್ಯ ನಿಕೇತನ. ಇದು ನನ್ನ ಮಾವನವರ ದಿವಂಗತ ಕರ್ನಾಟಕ ಕಲಾಶ್ರೀ ದಿವಂಗತ ಕೆ ಎಸ್ ಶಿವರಾವ್ ಅವರ ನೃತ್ಯ ನಿಕೇತನ ನೃತ್ಯ ನಿಕೇತನ ಇದು ಅರವತ್ತಾರನೇ ವರ್ಷ, ಕಳೆದ ವರ್ಷ ಅರವತ್ತಾರನೇ ವಾರ್ಷಿಕೋತ್ಸವ ಮಾಡಿದ್ವಿ. ಈ ವರ್ಷ ಅದೇ ರೀ ರಿಜಿಸ್ಟ್ರೇಷನ್ ಆಗಿ ಶ್ರೀ ದುರ್ಗಾ ಪರಮೇಶ್ವರಿ ಸ್ಕೂಲ್ ಆಫ್ ಡ್ಯಾನ್ಸ್ ಅಂತ ಆಗಿದೆ. ಅದರ ಮೊದಲನೆಯ ವಾರ್ಷಿಕೋತ್ಸವ ಇದು. ಇದರಲ್ಲಿ ಸುಮಾರು ಐದು ವರ್ಷದಿಂದ ಐವತ್ನಾಲ್ಕು ವರ್ಷದವ್ರ ತನಕ ಇವತ್ತು ಭಾಗವಹಿಸಿದ್ದಾರೆ. ಇದರಲ್ಲಿ ಹೇಳಬೇಕಾದ್ರೆ ಎಲ್ಲ ಮಕ್ಕಳು ಹುಮ್ಮಸ್ಸಿಂದ ಇದನ್ನು ಕಾರ್ಯಕ್ರಮ ನಡೆಸ್ಕೊಟ್ರು. ಇದರ ಈವಾಗ ಪ್ರಸ್ತುತವಾಗಿ ಸ್ಕೂಲನ್ನು ನಡೆಸ್ತಾ ಇರೋದು ನನ್ನ ಮಗಳು ಸಲೋನಿ ಜಗದೀಶ್ ಅಂತ, ಕೆ ಶಿವರಾವ್ ಅವರ ಮೊಮ್ಮಗಳು ಅವಳು. ಹಾಂ, ಅವರು ಸಾಧಾರಣ ಐದು ವರ್ಷದಿಂದ ಇದನ್ನು ಮುಂದುವರಿಸ್ತಾ ಇದ್ದಾರೆ ಈ ಸ್ಕೂಲನ್ನು. ಇನ್ನು ಮುಂದೆನೂ ನಮ್ಮ ಈ ಸಂಸ್ಕೃತಿಯನ್ನು ಉಳಿಸ್ಬೇಕನ್ನೋ ಹುಮ್ಮಸ್ಸಿಂದ ಕೆಲಸ ಮಾಡ್ತಾ ಇದ್ದಾರೆ.
ಮೇಡಮ್, ಇವತ್ತು ಯಾರ್ಯಾರು ಬಂದಿದ್ದಾರೆ ಗೆಸ್ಟ್ಗಳು ಯಾರಾದ್ರು?
ಗೆಸ್ಟ್ ಬಂದು ನಾ ತುಂಬ ಹಿರಿಯ ಕಲಾವಿದರು ಕರ್ನಾ ಡಾಕ್ಟರ್ ಸುಧೀರ್ ಕುಮಾರ್ ಅಂತ, ಆಮೇಲೆ ಸಾಯಿ ನಾರಾಯಣ್ ಅಂತ, ಅವರು ಅಖಿಲ ಭಾರತೀಯ ಸಂಗೀತ ಹಾಗೂ ನೃತ್ಯ ಕಲಾವಿದರ ಒಕ್ಕೂಟದ ಅಧ್ಯಕ್ಷರಾಗಿದ್ದಾರೆ ಸಾಯಿ ನಾರಾಯಣ್ ಅವರು.
ಸಾಯಿ ನಾರಾಯಣ. ಓಕೆ ಮೇಡಮ್, ನೀವು ನಿಮ್ಮ ಮಕ್ಕಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಇವತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿ?
Your good name?
ಇವತ್ತು ನಾನು ಟೀಚರ್ಸ್ ಹೇಗೆ ಕಷ್ಟಪಡ್ತಾರೆ ಅದೇ ರೀತಿ ಅವರ ಕಡೆಯಿಂದ ಇದೇ ಸಪೋರ್ಟ್ ಇವತ್ತು ನಾವು ಈ ಶಾಲೆಯನ್ನು ನಡೆಸೋದಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ.
Your good name?
ನನ್ನ ಹೆಸರು ಹೇಮಲತಾ ಜಗದೀಶ್ ಅಂತ. ನಾನು ಕೆ ಶಿವರಾವ್ ಅವರ ಎರಡನೇ ಸೊಸೆ.
Okay.
ಇಪ್ಪತ್ತೊಂದನೇ ವರ್ಷದಲ್ಲಿ ತಾಲೂಕು ಪಂಚಾಯತ್ ಎಲೆಕ್ಷನ್ನಲ್ಲಿ ವಿನ್ ಆಗಿದ್ರು ಅಂತ ಹೇಳಿ ನಾನು ಅವ್ರ ಹತ್ರ ಹೇಳ್ತಾ ಇದ್ದೆ. ಡಾನ್ಸ್ ಕಲಿಯಕ್ಕೆ ಶುರು ಮಾಡುವಾಗ ನನಗೆ ಇಪ್ಪತ್ತೆರಡು ವರ್ಷ ಆಗಿತ್ತು ಅಂತ ಹೇಳಿದ್ರು. ನನಗೆ ನನಗೆ ಶಿವರಾವ್ ಸರ್ ಅವರ ಪರಿಚಯ ತುಂಬಾನೇ. ನಾವು ಡಾನ್ಸ್ ಕಲಿಯುವಾಗ ಹಾಗೂ ನಾನು ತಗೊಂಡಾಗ ಶಿವರಾವ್ ಸರ್ ಅವರು ನನಗೆ ಎಕ್ಸಾಮ್ನರ್ ಆಗಿದ್ರು. ಆವಾಗ ಬಸವನಗುಡಿನಲ್ಲಿ ಎಕ್ಸಾಮ್ ನಡೀತಾ ಇತ್ತು. ತುಂಬಾ ಕಡಿಮೆ ವಿದ್ಯಾರ್ಥಿಗಳು ಪರೀಕ್ಷೆ ತಗೋತಾ ಇದ್ರು, ಸಂಗೀತ, ನೃತ್ಯ ಹಾಗೂ ತಾಳವಾದ್ಯಗಳಲ್ಲಿ. ವಿದ್ವತ್ ಪರೀಕ್ಷೆಯನ್ನು ಸುಮಾರು ಒಂದು ಇಪ್ಪತ್ತು ಜನ ಇಪ್ಪತ್ತೈದು ಜನ ತಗೊಳ್ತಾ ಇದ್ರೆ ಹೆಚ್ಚು. ಹಾಗಾಗಿ ಪರೀಕ್ಷಕರಿಗೆ ಯಾರ್ಯಾರು ವಿದ್ವತ್ ಎಕ್ಸಾಮ್ ತಗೋತಾರೆ ಅವರು ಚೆನ್ನಾಗಿ ಪರಿಚಯ ಇರ್ತಾರೆ. ನಾನು ಅದರಲ್ಲಿ ಥರ್ಡ್ ರ್ಯಾಂಕ್ ತಗೊಂಡಿದ್ದೆ ವಿದ್ವತ್ತಲ್ಲಿ. ಕಡೆಗೊಂದಿನ ಶಿವರಾವ್ ಸರ್ ಅವರು ಸಿಕ್ಕಿ ನನಗೆ ಹೇಳಿದ್ರು, ಆ ನೀನು ತೇರಿನಲ್ಲಿ ಕರ್ಣಗಳ ಬಗ್ಗೆ ತುಂಬಾ ಬೆಂತಟ್ಟಿ ಆಶೀರ್ವಾದ ಮಾಡಿ ನಿನ್ನ ಜೀವನದಲ್ಲಿ ತುಂಬಾ ಮುಂದುವರಿಬೇಕು ಅಂತ ಹೇಳಿದ್ರು. ಆ ಕಾಲದಲ್ಲಿ ನಮಗೆ ಗುರುಗಳು U S Krishnarao, H R Keshavamurthy sir, Shivaraj Shivarao sir ಅವರು ಬೇರೆ ಬೇರೆ ಎಷ್ಟು ಸೀನಿಯರ್ ಗುರುಗಳು ಇರ್ತಾ ಇದ್ರು. ಹಾಗೂ ಬೆಂಗಳೂರಿನಲ್ಲಿ ನಾವು ಕಲಿತಕ್ಕಂಥವ್ರಿಗೆಲ್ಲ ಅವರು ನಮಗೊಂದು ರೀತಿಯಾಗಿ ರೋಲ್ ಮಾಡೆಲ್ ಆಗಿರ್ತಾ ಇದ್ರು. ನನ್ನ ಒಂದು ನೃತ್ಯ ಸಂಸ್ಥೆಯ ಆನಿವರ್ಸರಿಗೆ ಶಿವರಾವ್ ಸರ್ ಅವರು ಗೆಸ್ಟ್ ಆಗಿ ಕೂಡ ಬಂದಿದ್ರು. ಅವರ ಒಂದು ಸಂಸ್ಥೆಯ ಬಹುಶಃ ಗೋಲ್ಡನ್ ಜೂಬ್ಲಿ ಆಗಬೇಕಾಗಿತ್ತು ಅನ್ಸುತ್ತೆ. ಅಷ್ಟರಲ್ಲಿ ನಮ್ಮ ದೌರ್ಭಾಗ್ಯ ಅನ್ಕೋಬೇಕು ನಾವು ಈ ಫೀಲ್ಡ್ನಲ್ಲಿ ಅವ್ರ ದೈವದಿಂದ. ಹಾಗೆ ನಾನು ಅನ್ಕೋತೇನೆ, ಇವತ್ತು ಸಲೋನಿ ಆ, ಆ ಒಂದು ರೀತಿಯಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗಳನ್ನ ಕೆತ್ತಿ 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 ಕೆತ್ತಿ, ಆಮೇಲೆ ವಿದ್ಯಾರ್ಥಿಗಳಲ್ಲಿ ಒಂದು ಶಿಸ್ತು ಅನ್ನುವಂಥದ್ದು. ಅವರವರ ಡ್ಯಾನ್ಸ್ಗೆ ಯಾರು ಬಂದು ಹೇಳ್ತಿರ್ಲಿಲ್ಲ. ಪುಟ್ಟ ಪುಟ್ಟ ಮಕ್ಕಳು ಕೂಡ ಅವ್ರು ಯಾವ ಜಾಗಕ್ಕೆ ಬರಬೇಕು, ಎಲ್ಲಿ ಹೋಗ್ಬೇಕು, ವಾಪಸ್ ಹೇಗೆ ಹೋಗ್ಬೇಕು, ಅವರ ಜೀವನ.
ನಮ್ಮ ಪ್ರಶಂಸೆಯನ್ನ ತಿಳಿಸೋಣ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಇಬ್ರು ಇಬ್ಬರು ಫೋಟೋ ಹೊಡಿತಾರೆ, ಗ್ರೂಪ್ ಫೋಟೋ.
ಪೂರ್ತಿ ಕಲೆಕ್ಷನ್.
ಏ, ಗ್ರೂಪ್ ಫೋಟೋ.